ರಾಜ್ಯದಲ್ಲಿ ಕುರ್ಚಿ ಗುದ್ದಾಟ ಅನ್ನೋದು ಹೆಚ್ಚಾಗಿತ್ತು. ಇದರ ನಡುವೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಈ ಒಂದು ರಾಜಕೀಯ ಬೆಳವಣಿಗೆಗಳ ನಡುವೆ ಮಗದೊಂದು ತಿರುವನ್ನು ಪಡೆದುಕೊಂಡಿತ್ತು. ಇದರ ನಡುವೆ ನೋಡಿ ಸಿದ್ದರಾಮಯ್ಯನವರ ಮಾತು ಮತ್ತೊಂದು ದಿಕ್ಕಿನತ್ತ ತೆಗೆದುಕೊಂಡು ಹೋಗ್ತಾ ಇದೆ. ರಾಜಕೀಯ ಅನ್ನೋದು ಯಾರಿಗೂ ಶಾಶ್ವತ ಅಲ್ಲ, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇದು ಸಿದ್ದರಾಮಯ್ಯನವರು ಹೇಳಿರುವಂಥ ಮಾತು. ರಾಜಕೀಯ ವಿದ್ಯಮಾನ ಕುರಿತು ಸಿದ್ದರಾಮಯ್ಯನವರು ಆಡಿರುವಂತಹ ಮಾತಿದು. ರಾಜಕೀಯ ಅನ್ನೋದು ಶಾಶ್ವತ ಅಲ್ಲ, ನನಗೆ ಯಾವುದೇ ತಲೆ ಬಿಸಿ ಇಲ್ಲ, ರಾಜಕೀಯ ನಮ್ಮ ಅಪ್ಪನ ಆಸ್ತಿನೂ ಅಲ್ಲ, ಏನಾಗುತ್ತೋ ಆಗಲಿ. ಬೇಳೂರು ಗೋಪಾಲಕೃಷ್ಣ ಜೊತೆ ಮಾತಾಡೋ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಆಡಿರುವಂತಹ ಮಾತಿದು. ಸಭೆ ಮುಗಿಸಿ ತೆರಳುವ ಸಂದರ್ಭದಲ್ಲಿ ಸಿಎಂಗೆ ಅಡ್ಡವಾಗಿ ಬರ್ತಾರೆ ಬೇಳೂರು. ಈ ವೇಳೆ ಪ್ರಸ್ತುತ ರಾಜಕೀಯ ವಿದ್ಯಮಾನಗಳ ಕುರಿತಂತೆ ಮಾತಾಡ್ತಿರ್ತಾರೆ. ಆಗ ಸಿದ್ದರಾಮಯ್ಯನವರು ಹೇಳಿದಂಥ ಮಾತು. ಬೇಳೂರು ಗೋಪಾಲಕೃಷ್ಣ ಜೊತೆ ಮಾತಾಡ್ತಿದ್ದ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಮನದಾಳವೇ ಹೊರಗೆ ಬಂತ. ಎಸ್, ರಾಜಕೀಯ ಶಾಶ್ವತ ಅಲ್ಲ ಅನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ ಸಿದ್ದರಾಮಯ್ಯನವರು. ಇನ್ನು ರಾಜಕೀಯ ಅನ್ನೋದು ನಮ್ಮ ಅಪ್ಪನ ಆಸ್ತಿ ಕೂಡ ಅಲ್ಲ, ಏನಾಗುತ್ತೋ ಆಗಲಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ.
ರಾಜಕೀಯ ಶಾಶ್ವತ ಅಲ್ಲ. ರಾಜಕೀಯ ಶಾಶ್ವತ ಅಲ್ಲ. ರಾಜಕೀಯ ಶಾಶ್ವತ ಅಲ್ಲ.
ರಾಜಕೀಯ ವಿದ್ಯಮಾನದ ಕುರಿತಂತೆ ಸಿದ್ದರಾಮಯ್ಯನವರು ಆಡಿರೋ ಮಾತನ್ನ ನೀವೆಲ್ಲರೂ ಕೂಡ ಕೇಳಿಸ್ಕೊಂಡಿದ್ದೀರಿ ಅಂತ ಭಾವಿಸ್ತೀನಿ. ನೋಡಿ, ಸಭೆಯ ನಂತರದ ಸಂದರ್ಭದಲ್ಲಿ ಹೊರಗೆ ಬರುವಾಗ ಅಲ್ಲಿ ಯಾರು ಸಿಕ್ಕರು ನೋಡಿ, ಆ ಕೇಸರಿ ಮತ್ತು ಕಪ್ಪು ಬಣ್ಣದ ಬಟ್ಟೆಯನ್ನು ಧರಿಸಿರುವಂತಹ ಬೇಳೂರು ಗೋಪಾಲಕೃಷ್ಣ ಅವರನ್ನು ನೀವು ಗಮನಿಸಬಹುದು. ಅವ್ರ ಜೊತೆ ಅಲ್ಲೇ ಒಂದೆರಡು ಸ್ಟೆಪ್ಪು ನಿಂತು ಮಾತಾಡುವಂಥ ಸಿದ್ದರಾಮಯ್ಯನವರು ರಾಜಕೀಯ ಶಾಶ್ವತ ಅಲ್ಲ, ಆ ರಾಜಕೀಯ ನಮ್ಮ ಅಪ್ಪನ ಆಸ್ತಿ ಅಲ್ಲ, ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅನ್ನುವಂಥ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಹಾಗಾದರೆ ಸಿದ್ದರಾಮಯ್ಯನವರಿಗೆ ಸ್ಪಷ್ಟ ಸಂದೇಶ, ಸೂಚನೆ ಹೈಕಮಾಂಡ್ ಕಡೆಯಿಂದ ಬಂದಿದೆಯಾ? ಅದಕ್ಕೆ DK Shivakumar ಅವರು ಇನ್ನೂ ಕೂಡ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ಕೊಡದೆ ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ ಅನ್ನುವಂಥ ವಿಚಾರವನ್ನು ಪ್ರಸ್ತಾಪ ಮಾಡ್ತಿದ್ದಾರಾ? ಹೀಗೆ ಹಲವು ಪ್ರಶ್ನೆಗಳು ಉದ್ಭವಿಸುತ್ತೆ. ಬಟ್ ಇಲ್ಲಿ ಒಂದು ಗಮನಿಸಬೇಕಾದ ಅಂಶ ಅಂತ ಹೇಳಿದ್ರೆ, ಕಳೆದ 2.5 ವರ್ಷ ನೀವು ಹೀಗೆ ತಳ್ಳಿಬಿಟ್ರಲ್ಲ, ನಿಜಕ್ಕೂ ಕೂಡ ಆಶ್ಚರ್ಯ ಆಗುತ್ತೆ. ರಾಜ್ಯದ ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರ ಕೊಡಬೇಕಾದಂತಹ ಮತದಾರ ಪ್ರಭುಗಳು ಆಯ್ಕೆ ಮಾಡಿದಂಥ ಜನಪ್ರತಿನಿಧಿಗಳಿವರು. ಕುರ್ಚಿ ನಂದು ನಿಂದು, 2.5 ವರ್ಷ 2.5 ವರ್ಷ, ಸಚಿವ ಸಂಪುಟ ಅಂದಾಗ ಆಕಾಂಕ್ಷಿಗಳು, ಹಿಂಗೆಯೇ ಕಾಲ ಕಳೆದ್ರು ಅನ್ನೋದು ನಿಜಕ್ಕೂ ಕೂಡ ಬೇಸರದ ಸಂಗತಿ. ಇವತ್ತು ಆಶಾ, ಅಂಗನವಾಡಿ, ಬಿಸಿಯೂಟ ಕಾರ್ಯಕರ್ತರ ನೋವನ್ನು ಕೇಳಿದ್ರೆ, ಇವತ್ತು ಬಡವರ್ಗದ ಮಧ್ಯಮ ವರ್ಗದ ಸಂಕಟಗಳನ್ನು ಕೇಳಿದ್ರೆ ಯಾಕೆ ಬೇಕು ಈ ಪ್ರಹಸನ ಅಂತ ನಿಜಕ್ಕೂ ಕೂಡ ಅಂತ ಅನ್ಸ್ಬಿಡತ್ತೆ. ಆದರೆ ಬಹಳ ದೊಡ್ಡ ಮ್ಯಾಂಡೇಟನ್ನು ಕೊಟ್ಟಿದ್ರು ರಾಜ್ಯದ ಜನ, ಕಾಂಗ್ರೆಸ್ಗೆ ಬಹಳ ದೊಡ್ಡ ಮ್ಯಾಂಡೇಟನ್ನು ಕೊಟ್ಟಿದ್ರು. 2.5 ವರ್ಷಗಳ ಕಾಲ ಅಭಿವೃದ್ಧಿ ಇಲ್ಲದಂತಹ ಆಡಳಿತವನ್ನು ಕೊಟ್ಟಿರುವಂಥ ಇಂಥ ಸಂದರ್ಭದಲ್ಲಿ ರಾಜ್ಯದ ಜನ ಇದನ್ನು ಹೇಗೆ ಅರಗಿಸ್ಕೊಳ್ತಾರೆ? ಆಶ್ಚರ್ಯ ಆಗುತ್ತೆ. ಆದರೂ ಕೂಡ ನೋಡಿ, ಇದೆಲ್ಲದರ ನಡುವೆ ಮಾರ್ಮಿಕ ನುಡಿಗಳನ್ನು ಆಡ್ತಾ ಇದ್ದಾರೆ, ತತ್ವಾದರ್ಶಗಳ ವಿಚಾರವನ್ನು ಪ್ರಸ್ತಾಪ ಮಾಡ್ತಿದ್ದಾರೆ ಸಿದ್ದರಾಮಯ್ಯನವರು. ನೋಡಿ, ಮೀಟಿಂಗ್ ಮುಗಿಸ್ಕೊಂಡು ಹೊರಗಡೆ ಬರ್ತಾ ಇದ್ದ ಸಂದರ್ಭದಲ್ಲಿ ಬೇಳೂರು ಗೋಪಾಲಕೃಷ್ಣ ಅಲ್ಲೇ ಇದ್ರು. ಆ ಸಂದರ್ಭದಲ್ಲಿ ಅವರ ಭುಜದ ಮೇಲೆ ಒಂದು ಕೈ ಹಿಡ್ಕೊಂಡು ಮಾತಾಡ್ತಾ, ರಾಜಕೀಯ ಅನ್ನೋದು ಶಾಶ್ವತ ಅಲ್ಲ, ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತ ಹೇಳಿದ್ದಾರೆ.
ರಾಜಕೀಯ ಶಾಶ್ವತ ಅಲ್ಲ. ರಾಜಕೀಯ ಶಾಶ್ವತ ಅಲ್ಲ. ರಾಜಕೀಯ ಶಾಶ್ವತ ಅಲ್ಲ.